ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು I P ಒದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಯಾವ ಕಂಪನಿ ಏನು ಬಿಸ್ನೆಸ್ ಮಾಡುತ್ತೆ, ಇಂಪಾರ್ಟೆಂಟ್ ಡೇಟ್ಸ್ ಏನಿದೆ, ಹಾಗೆ ಗ್ರೇ ಮಾರ್ಕೆಟಲ್ಲಿ ಪ್ರೀಮಿಯಂ ಎಷ್ಟು ಟ್ರೇಡ್ ಆಗ್ತಿದೆ, ಇದೆಲ್ಲನೂ ಕೂಡ ನಾವು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ S R M contractors limited company ಹೆಸರು. ಲೋಗೋ ನೋಡ್ಬೋದು, ಕಂಪನಿಯ ಲೋಗೋ. ಸೊ ಇದರಲ್ಲೇ ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೋದು. ಸೊ ನೋಡೋಣ, ಕಂಪನಿ ಬಗ್ಗೆ ಸ್ವಲ್ಪ ವಿಷಯ ತಿಳ್ಕೊಳ್ಳೋದಾದ್ರೆ ಎರಡ್ ಸಾವಿರದ ಎಂಟರಲ್ಲಿ ಸ್ಥಾಪನೆ ಆಗಿರುವಂತಹ company S R M Contractors Limited is a construction and development company primarily engaged in the construction of roads including bridges, tunnels, slope stabilization works and other construction activities in the union territories of Jammu and Kashmir and Ladakh. Road construction ಆಗ್ಬೋದು, ಬ್ರಿಡ್ಜಸ್ ಕನ್ಸ್ಟ್ರಕ್ಷನ್ ಆಗ್ಬೋದು, ಟನೆಲ್ಸ್, ಸ್ಲೋಪ್ ಸ್ಟೆಬಿಲೈಸೇಷನ್ ವರ್ಕ್, ಈ ತರದ ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ ಅಲ್ಲಿ ಕೆಲಸ ಮಾಡುವಂತ company. Especially Jammu and Kashmir and Ladakh ಅಲ್ಲಿ ಕೆಲಸ ಮಾಡ್ತಾ ಇದೆ. ಈ ಕಂಪನಿಯ ಬಿಸ್ನೆಸ್ ವರ್ಟಿಕಲ್ಸ್ ಅನ್ನು ಕೂಡ ನೋಡಬಹುದು. ರೋಡ್ ಪ್ರಾಜೆಕ್ಟ್ಸ್ ಅಲ್ಲಿ roads, bridges, highways and their maintenance ಕೆಲಸ ಮಾಡುತ್ತೆ. ಅಗೇನ್ ಜಮ್ಮು ಕಾಶ್ಮೀರ್ ಅಂಡ್ ಲಡಾಖ್ ಅಲ್ಲಿ ಹಾಗೆ tunnel projects, design and construction of new tunnels ಈ ರೀತಿಯ ಕೆಲಸ ಮಾಡುತ್ತೆ. Next slope stabilization works, other miscellaneous civil construction activities ಅಲ್ಲಿ ಕೆಲಸ ಮಾಡುತ್ತೆ. ಈ ನಾಲ್ಕು ಬಿಸ್ನೆಸ್ ವರ್ಟಿಕಲ್ಸ್ ಅಲ್ಲಿ ಮೇಜರ್ ಆಗಿ ಕಂಪನಿ ಕೆಲಸ ಮಾಡ್ತಾ ಇದೆ. ಇಲ್ಲಿವರೆಗೂ ಮೂವತ್ತೇಳು ಇನ್ಫ್ರಾಸ್ಟ್ರಕ್ಚರ್ ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ಸ್ ಅನ್ನ ಕಂಪನಿ ಕಂಪ್ಲೀಟ್ ಮಾಡಿದೆ. ಅಮೌಂಟ್ ಕೂಡ ನೋಡಬಹುದು. ಹಾಗೆ thirty one road construction projects, three tunnel projects, one slope stabilization project and two miscellaneous construction works ಅನ್ನ ಕಂಪ್ಲೀಟ್ ಮಾಡಿದೆ. ಹಾಗೆ ಕಂಪನಿಯ ಫೈನಾನ್ಷಿಯಲ್ಸ್ ಬಗ್ಗೆ ಬರೋದಾದ್ರೆ ರೆವಿನ್ಯೂ ನೋಡಬಹುದು, ನೂರ ಅರವತ್ತೊಂದರಿಂದ ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತೈದರಿಂದ ಈಗ ಮುನ್ನೂರಕ್ಕೆ ಬೆಳೆದಿದೆ. ಇದು ಜಸ್ಟ್ ಸಿಕ್ಸ್ ಮಂತ್ಸ್ ಡೇಟಾ ಇದೆ, ಸಾರಿ ಸಿಕ್ಸ್ ಮಂತ್ಸ್ ಅಲ್ಲ, ನೈನ್ ಮಂತ್ಸ್ ಡೇಟಾ ಇದೆ. ಸೊ ಹಾಗಾಗಿ ಇದನ್ನ ನಾವು ಬಿಟ್ಟು ಇಷ್ಟನ್ನ ಮಾತ್ರ ಕಾನ್ಸಂಟ್ರೇಟ್ ಮಾಡೋಣ. ಸೊ ಒಳ್ಳೆ ಪ್ರಮಾಣದಲ್ಲಿ ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ ಕಂಪನಿಯ ರೆವಿನ್ಯೂ ಬೆಳೆದಿದೆ. ಹಾಗೆ ನೆಟ್ ಪ್ರಾಫಿಟ್ ಕೂಡ ಚೆಕ್ ಮಾಡಬಹುದು, ಎಂಟರಿಂದ ಹದಿನೇಳು, ಹದಿನೇಳರಿಂದ ಹದಿನೆಂಟಕ್ಕೆ ಬಂದಿದೆ. ಇಲ್ಲೂ ಕೂಡ ಗ್ರೋತ್ ಇದೆ. ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಇಲ್ಲೂ ಕೂಡ ಗ್ರೋತ್ ಇದೆ. ಬಾರೋಯಿಂಗ್ಸ್ ಕೂಡ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗಿದೆ. ನೆಕ್ಸ್ಟ್ ಕಂಪನಿ ಯಾವ ಉದ್ದೇಶವನ್ನ ಇಟ್ಕೊಂಡು I P O ತರ್ತಾ ಇದೆ ಅಂತ ನೋಡೋದಾದ್ರೆ funding capital expenditure requirements for the purchase of equipment and machinery. So ಒಳ್ಳೆ ಉದ್ದೇಶ ಮೊದಲನೇದಂತೂ. Full or part repayment and or prepayment of certain outstanding secured borrowings. So ಇದು ಕೂಡ ಅಷ್ಟೇ ಸಾಲವನ್ನ ತೀರಿಸಲಿಕ್ಕೆ ಅಂತ ಹೇಳಿದೆ. ಇದು ಒಳ್ಳೆ point. Funding the working capital requirements, next investment in project specific joint venture projects, general corporate purposes. Overall ನೋಡೋದಾದ್ರೆ ಕಂಪನಿ ಒಳ್ಳೆ ಉದ್ದೇಶಗಳನ್ನೇ ಇಟ್ಕೊಂಡಿದೆ. ಸೊ ಕಂಪನಿ ಬಿಸ್ನೆಸ್ ಅನ್ನ ಬೆಳೆಸೋ ಉದ್ದೇಶದಿಂದ I P O ತರ್ತಾ ಇದೆ. ಅಂದ್ರೆ ಫಂಡಿಂಗ್ ರಿಕ್ವೈರ್ಮೆಂಟ್ಸ್ ಇದೆ, ಅದಕ್ಕಾಗಿ I P O ತರ್ತಾ ಇದೆ. ಸೊ ಒಳ್ಳೆ ಉದ್ದೇಶಗಳನ್ನೇ ಇಟ್ಕೊಂಡಿದೆ ಅಂತ ಹೇಳ್ಬೋದು. ನಂತರ ಡೀಟೇಲ್ಸ್ಗೆ ಬಂದ್ರೆ ಇಪ್ಪತ್ತಾರಕ್ಕೆ ಓಪನ್ ಆಗುತ್ತೆ, ಅಂದ್ರೆ ಮಂಗಳವಾರ ಇಪ್ಪತ್ತೆಂಟಕ್ಕೆ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ಟೆನ್ ರುಪೀಸ್ ಇದೆ. ಪ್ರೈಸ್ ಬ್ಯಾಂಡ್ ಇನ್ನೂರಿಂದ ಇನ್ನೂರ ಹತ್ತು ರೂಪಾಯಿ ಇದೆ. Lot size seventy shares.
ಟೋಟಲ್ ಇಶ್ಯೂ ಸೈಜ್ ಬಂದು ನೂರ ಮೂವತ್ತು ಕೋಟಿ ಇದೆ. ಫ್ರೆಶ್ ಇಶ್ಯೂ ನೂರ ಮೂವತ್ತು ಕೋಟಿ. ಅಂದ್ರೆ I P O ಮೂಲಕ ಬರುವಂತ ಅಮೌಂಟ್ ಎಲ್ಲ ಕಂಪನಿಗೆ ಹೋಗ್ತಾ ಇದೆ, ಯಾವುದೇ ರೀತಿಯ ಓ ಎಫ್ ಎಸ್ ಇಲ್ಲ. ಕೆಲವರು ಪ್ರಶ್ನೆ ಮಾಡ್ತೀರಿ, ಕೆಲವು ಕಂಪನಿಗಳು I P O announce ಮಾಡಿದಾಗ ಅದರಲ್ಲಿ ಪೂರ್ಣ ಪ್ರಮಾಣದ ಓ ಎಫ್ ಎಸ್ ಇದೆ, ಇದು ಒಳ್ಳೇದಾ ಅಲ್ವಾ ಅಪ್ಲೈ ಮಾಡ್ಲಿಕ್ಕೆ ಅಂತ. ಖಂಡಿತ ಓ ಎಫ್ ಎಸ್ ಇದೆ ಅಂದ ತಕ್ಷಣ ಬ್ಯಾಡ್ ಕಂಪನಿ ಅಂತ ಏನಲ್ಲ, ಸೊ ಅಪ್ಲೈ ಮಾಡಬಹುದು ಅಂತ ಕಂಪನಿಗಳಲ್ಲೂ ಕೂಡ. ಬಟ್ ಫ್ರೆಶ್ ಇಶ್ಯೂ ಇದ್ದಾಗ ಏನಾಗುತ್ತೆ, ಕಂಪನಿಗೆ ಫಂಡಿಂಗ್ ಹೋಗುತ್ತೆ, ಜೊತೆಗೆ ಕಂಪನಿ ಅದನ್ನ ಬಿಸ್ನೆಸ್ ಎಕ್ಸ್ಪಾನ್ಷನ್ಗೆ ಬಳಸ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಅದೊಂದು ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಅಂತ ಸಮಯದಲ್ಲಿ. ಸೊ ನಾವು ಇವೇನು ಈಗ ತಾನೇ ನೋಡಿದ್ವಿ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ಸ್ ಹಾಗೂ ಡೆಟ್ ರೀಪೇಮೆಂಟ್ಗೆ ಅಂತ. ಸೊ ಅಂತ ಒಳ್ಳೆ ಉದ್ದೇಶಗಳನ್ನ ಇಟ್ಕೊಂಡು ಅನೌನ್ಸ್ ಮಾಡಿದಾಗ ಅದೊಂದು ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಅಷ್ಟೇ. ಓ ಎಫ್ ಎಸ್ ಇದೆ ಅಂದ ತಕ್ಷಣ ಬ್ಯಾಡ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. Next issue type book built ಇದೆ. Listing B S E N S E ಎರಡರಲ್ಲೂ ಆಗ್ತಾ ಇದೆ. ಹಾಗೆ ರಿಸರ್ವೇಶನ್ ಗೆ ಬಂದ್ರೆ Q I B fifty percent reservation ಇದೆ, retail shares thirty five percent ಇದೆ, ಎಚ್ ಎನ್ ಐಗೆ ಫಿಫ್ಟೀನ್ ಪರ್ಸೆಂಟ್ ರಿಸರ್ವೇಶನ್ ಇದೆ. ನೆಕ್ಸ್ಟ್ ಟೆಂಟೇಟಿವ್ ಶೆಡ್ಯೂಲ್ ಗೆ ಬಂದ್ರೆ ಇಪ್ಪತ್ತಾರು ಮಾರ್ಚ್ ಓಪನ್ ಆಗುತ್ತೆ, ಇಪ್ಪತ್ತೆಂಟು ಕ್ಲೋಸ್ ಆಗುತ್ತೆ. ಫಸ್ಟ್ ಏಪ್ರಿಲ್ ಅಲಾಟ್ಮೆಂಟ್ ಇರುತ್ತೆ, ರಿಫಂಡ್ಸ್ ಸೆಕೆಂಡ್ ಏಪ್ರಿಲ್ ಇಂದ ಶುರು ಆಗುತ್ತೆ. ಅಲಾಟ್ ಆದವರಿಗೆ ಸೆಕೆಂಡ್ ಏಪ್ರಿಲ್ ಡಿಮ್ಯಾಟ್ ಅಕೌಂಟ್ ಗೆ ಶೇರ್ಸ್ ಗಳು ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಥರ್ಡ್ ಏಪ್ರಿಲ್ ಇರುತ್ತೆ. ಸೊ ಇದಿಷ್ಟು tentative schedule. So next lot size ಗೆ ಬಂದ್ರೆ ರಿಟೇಲ್ ಪೋರ್ಷನ್ ಅಲ್ಲಿ ಮಿನಿಮಮ್ ಒನ್ ಲಾಟ್ ಅಪ್ಲೈ ಮಾಡಬೇಕು. ಸೆವೆಂಟಿ ಶೇರ್ಸ್ ಹದಿನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ ತರ್ಟೀನ್ ಲಾಟ್ಸ್ ಒಂಬೈನೂರ ಹತ್ತು shares one lakh ninety one thousand rupees ಬೇಕಾಗುತ್ತೆ. ಎಸ್ ಎಚ್ ಎನ್ ಐಲಿ ಹದಿನಾಲ್ಕು lots minimum, maximum sixty eight lots apply ಮಾಡಬಹುದು. ಮ್ಯಾಕ್ಸಿಮಮ್ ಆಲ್ಮೋಸ್ಟ್ ಹತ್ತು ಲಕ್ಷ ಬೇಕಾಗುತ್ತೆ. ಸೊ ತುಂಬಾ ಜನ ಕೇಳ್ತಾ ಇರ್ತೀರಿ ಎಸ್ ಎಚ್ ಎನ್ ಐಲಿ ನಾವು ಅಪ್ಲೈ ಮಾಡ್ಬೋದಾ ಅಂತ. ಸೊ ಖಂಡಿತ ಅಪ್ಲೈ ಮಾಡ್ಬೋದು. ಇನ್ ಕೇಸ್ ನೀವು more than thirteen lots select ಮಾಡಿದಿರಿ ಅಂತಂದ್ರೆ automatically S H N I ಕ್ಯಾಟಗರಿಲಿ application ತಗೊಂಡ್ಬಿಡುತ್ತೆ. So ಅಲ್ಲೇನ್ ಸ್ಪೆಷಲ್ ರೂಲ್ಸ್ ಏನಿರೋದಿಲ್ಲ ಅಂದ್ರೆ ಅಲಾಟ್ಮೆಂಟ್ಗೆ. So more than thirteen lots apply ಮಾಡಿದ ತಕ್ಷಣ ಆಟೋಮೆಟಿಕ್ ಆಗಿ ಎಸ್ ಎಚ್ ಎನ್ ಐ ಕ್ಯಾಟಗರಿಗೆ ಮೂವ್ ಆಗ್ತೀರಿ ನೀವು. ಸೊ ಬಿ ಎಚ್ ಎನ್ ಐಲಿ ಸಿಕ್ಸ್ಟಿ ನೈನ್ ಲಾಟ್ಸ್ ನಾಲ್ಕು ಸಾವಿರದ ಎಂಟುನೂರ ಮೂವತ್ತು ಶೇರ್ಸ್ ಇರುತ್ತೆ. ಇದಿಷ್ಟು ಇದರ ಬೇಸಿಕ್ ಡೀಟೇಲ್ಸ್ ಆಯ್ತು. ಇನ್ನ ಲಿಸ್ಟಿಂಗ್ ಗೇನ್ ಹೇಗಿರ್ಬೋದು ಅನ್ನೋ ವಿಚಾರನ ತಿಳ್ಕೊಳ್ಳೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಇಂಪಾರ್ಟೆಂಟ್ ಆಗುತ್ತೆ. ಸೊ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನ ನಾವು ನೋಡೋದಾದ್ರೆ ಆಸ್ ಆಫ್ now ನೋಡಬಹುದು ಟ್ವೆಂಟಿ ತರ್ಡ್ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹನ್ನೆರಡು ಐವತ್ತೇಳಕ್ಕೆ ಅಪ್ಡೇಟ್ ಆಗಿದೆ. ಐವತ್ತೆಂಟು ರೂಪಾಯಿ ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ. Issue price upper band two ten ಇದೆ. ಸೊ ಪ್ಲಸ್ ಫಿಫ್ಟಿ ಏಟ್ ಅಂದ್ರೆ ಟೂ ಸಿಕ್ಸ್ಟಿ ಏಟ್ ರುಪೀಸ್ಗೆ ಲಿಸ್ಟ್ ಆಗುವಂತ ಸಾಧ್ಯತೆ ಇರುತ್ತೆ. Around twenty seven percent listing ಏನನ್ನ ಕೊಡುವಂತ ಸಾಧ್ಯತೆಗಳು ಕಾಣ್ತಾ ಇದೆ ಆಸ್ ಆಫ್ now. ಇದು ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ನಿಮ್ಗೆ ಇದ್ರ ಬಗ್ಗೆ ಈಗಾಗಲೇ ಗೊತ್ತಿದೆ ಯಾವ ರೀತಿ ಇರುತ್ತೆ ಅಂತ. ಕೆಲವು ಸಲ ಜಾಸ್ತಿನೂ ಆಗುತ್ತೆ, ಕೆಲವು ಸಲ ಕಡಿಮೆನೂ ಆಗುತ್ತೆ. ಹಾಗೆ ನಮ್ಮ ಟಾರ್ಗೆಟ್ ಬ್ಯಾಂಡ್ ಏನಿದೆ twenty five percent, so about twenty five percent trade ಆಗ್ತಿದೆ. ಸೊ ನೋಡೋಣ, ನಮ್ಮ ರಡಾರ್ ಇಟ್ಕೊಂಡಿರೋಣ, ಯಾಕಂದ್ರೆ ಇನ್ನೂ ಟೈಮ್ ಇದೆ. ಇಪ್ಪತ್ತಾರನೇ ತಾರೀಕು ಅಂದ್ರೆ ಮಂಗಳವಾರದವರೆಗೂ ಟೈಮ್ ಇದೆ. ಸೊ ಮಂಗಳವಾರ ಓಪನ್ ಆಗುತ್ತೆ. ಮಂಗಳವಾರ ಅಪ್ಡೇಟೆಡ್ ಪ್ರೀಮಿಯಂ ಎಷ್ಟಿದೆ ಅಂತ ನೋಡ್ಕೊಂಡು ಬುಧವಾರ ಬೇಕಿದ್ರೆ ಟ್ರೈ ಮಾಡಬಹುದು. ಯಾಕಂದ್ರೆ ಇದು ಪ್ರತಿದಿನನೂ ಕೂಡ ಬದಲಾಗುತ್ತೆ. ಇನ್ ಕೇಸ್ ಜಾಸ್ತಿ ಆದ್ರೆ ಆಗ ನಮ್ಗೆ ಇನ್ನು ಪ್ಲಸ್ ಪಾಯಿಂಟ್ ಆಗುತ್ತೆ ಅಪ್ಲೈ ಮಾಡ್ಲಿಕ್ಕೆ. ಕಡಿಮೆ ಆದ್ರೆ ಅಬ್ವಿಯಸ್ಲಿ ಅವಾಯ್ಡ್ ಮಾಡ್ತೀವಿ. ಹಾಗೆ ತುಂಬಾ ಜನ ಲಿಸ್ಟಿಂಗ್ ಡೇ ಸ್ಟ್ರಾಟಜಿ ಬಗ್ಗೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇರ್ತೀರಿ. ಇದು ನಿಮ್ಗೆ ಬಿಟ್ಟದ್ದು. ಆದ್ರೆ ನಾನು ಕೆಲವು ಸಲ ನನ್ನ ಸ್ಟ್ರಾಟಜಿಯನ್ನ ನಿಮ್ ಜೊತೆ ಶೇರ್ ಮಾಡಿದ್ದೀನಿ. ನಾನು in case market condition positive ಇದೆ ಅಂತಂದ್ರೆ ಅಲರ್ಟ್ ಆದ್ರೆ ಅಂತವನ್ನ ಒಂದ್ ಸ್ವಲ್ಪ ದಿನ ಹೋಲ್ಡ್ ಮಾಡೋ ಅಂತ ಪ್ರಯತ್ನ ಮಾಡ್ತೀನಿ. ಬಟ್ ಈ ರೀತಿ ಅಂದ್ರೆ ಪ್ರೆಸೆಂಟ್ ಕಂಡೀಷನ್ ಏನಿದೆ ಅದರಲ್ಲಿ ನಾವು ವೋಲಟೈಲ್ ಪರ್ಫಾರ್ಮೆನ್ಸ್ ಅನ್ನ ನೋಡ್ತಾ ಇದೀವಿ.
ಸೊ ಇಂಥ ಸಮಯದಲ್ಲಿ ಅಟ್ಲೀಸ್ಟ್ ನಮ್ಮ ಕ್ಯಾಪಿಟಲ್ ಅನ್ನ ಎತ್ಕೊಳ್ಳೋದು ಬೆಟರ್ ಅನ್ಸುತ್ತೆ ನನಗೆ. ಅಂದ್ರೆ ಫಾರ್ ಎಕ್ಸಾಂಪಲ್ ನಾವೇನ್ ಫಿಫ್ಟೀನ್ ತೌಸಂಡ್ ಇನ್ವೆಸ್ಟ್ ಮಾಡ್ತೀವಿ, ಸೊ ಒಂದ್ ಲಾಟ್ಗೆ ಅಪ್ಲೈ ಮಾಡಿದೀವಿ ನಾವು, ಎರಡು ಲಾಟು ಮೂರ್ ಲಾಟ್ ಅಪ್ಲೈ ಮಾಡಿದ್ರು ಕೂಡ ಓವರ್ ಸಬ್ಸ್ಕ್ರಿಪ್ಷನ್ ಆದ್ರೆ ಒಂದೇ ಲಾಟ್ ಸಿಗೋದು. ಹಾಗಾಗಿ ಒಂದ್ ಲಾಟ್ ಹದಿನೈದು ಸಾವಿರ ಅಪ್ಲೈ ಮಾಡಿದೀವಿ ಅಂದ್ಕೊಳ್ಳಿ, ಹದಿನೈದು ಸಾವಿರ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೀವಿ. ಸೊ ಲಿಸ್ಟಿಂಗ್ ಏನ್ ಒಂದ್ ಮೂವತ್ತು ಪರ್ಸೆಂಟ್ ಲಾಭಕ್ಕೆ ಆಯ್ತು ಅಂತ ಇಟ್ಕೊಳ್ಳಿ. ಸೊ ಮೂವತ್ತು ಪರ್ಸೆಂಟ್ ಲಾಭ ಇರುವಂತ ಅಮೌಂಟ್ ಅನ್ನ ಬಿಟ್ಟು ನಮ್ಮ ಬೇಸಿಕ್ ಇನ್ವೆಸ್ಟ್ಮೆಂಟ್ ಫಿಫ್ಟೀನ್ ತೌಸಂಡ್ ಏನಿದೆ ಅಷ್ಟು ವರ್ತ್ ಆಫ್ ಶೇರ್ಸ್ ಅನ್ನ ಮಾರಾಟ ಮಾಡಿ ಎಕ್ಸಿಟ್ ಆಗೋದು. ಸೊ ನಾನು ಈ ರೀತಿ ಸ್ಟ್ರಾಟಜಿ ಬಳಸ್ತೀನಿ, ಎಸ್ಪೆಷಲಿ ಈ ರೀತಿ ಅನ್ಸರ್ಟೈನ್ ಮಾರ್ಕೆಟ್ ಕಂಡೀಷನ್ಗಳಲ್ಲಿ. ಅಂದ್ರೆ ನೀವು ಇಲ್ಲಿ ನೋಡಬಹುದು ಟೂ ಟೆನ್ ಇದೆ, ತರ್ಟಿ ಪರ್ಸೆಂಟ್ ಲಿಸ್ಟಿಂಗ್ ಏನಂದ್ರೆ ಉದಾಹರಣೆಗೆ around two seventy two seventy ಫೈವ್ಗೆ list ಆಯ್ತು ಅಂತ ಇಟ್ಕೊಳ್ಳಿ. ಎಪ್ಪತ್ತು ಶೇರ್ಸ್ ಇದೆ, ಫಾರ್ ಎಕ್ಸಾಂಪಲ್ ಒಂದ್ ಹತ್ತು ಶೇರ್ಸ್ ಅನ್ನ ಉಳಿಸ್ಕೊಂಡು ಅರವತ್ತು ಶೇರ್ಸ್ ಅನ್ನ ಮಾರಿದ್ರೆ ನನ್ನ ಫಿಫ್ಟೀನ್ ತೌಸಂಡ್ ಬರುತ್ತೆ ಅಂದ್ರೆ ಸೊ ಅಷ್ಟನ್ನ ತಗೊಂಡು ಎಕ್ಸಿಟ್ ಕೂಡ ಆಗ್ತೀನಿ. ಉಳಿದಂತ ಎಕ್ಸ್ಟ್ರಾ ಅಮೌಂಟ್ ಏನಿರುತ್ತೆ ಬಂದಿರೋ ಲಾಭ ಅದಲ್ಲೇ ಮಾರ್ಕೆಟ್ ಅಲ್ಲೇ ಉಳಿಯುತ್ತೆ. ಅದು ಬೆಳೆದ್ಬೇಕಾದ್ರೆ ಇನ್ನು ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಸೊ ನನ್ನ ಬೇಸಿಕ್ ಇನ್ವೆಸ್ಟ್ಮೆಂಟ್ ಏನಿದೆ ಅದನ್ನ ನಾನು ತಕೊಂಡಿರ್ತೀನಿ. ಸೊ ಇನ್ ಕೇಸ್ ಅದು ಝೀರೋ ಆದ್ರೂ ಇರೋದು ಏನ್ ಡಿಫ್ರೆನ್ಸ್ ಆಗೋದಿಲ್ಲ, ಝೀರೋ ಆಗಲ್ಲ, ಬಟ್ ಆದ್ರೂ ಕೂಡ ಡಿಫ್ರೆನ್ಸ್ ಆಗೋದಿಲ್ಲ. ಸೊ ಆ ರೀತಿ ಸ್ಟ್ರಾಟಜಿನೂ ಬೇಕಿದ್ರೆ ಬಳಸಬಹುದು. ಇಲ್ಲ ಯಾಕೆ ಸುಮ್ನೆ ಲಿಸ್ಟಿಂಗ್ ಡೇ ದಿನ ನಾನು ಎಕ್ಸಿಟ್ ಆಗ್ತೀನಿ ಅಂದ್ಕೊಂಡ್ರೆ ಎಕ್ಸಿಟ್ ಕೂಡ ಆಗ್ಬೋದು. ತುಂಬಾ ಜನ ಏನ್ ಮಾಡ್ತಾರೆ, ಒಂದು I P O listing day ದಿನ ಎಕ್ಸಿಟ್ ಆಗ್ಬಿಡ್ತಾರೆ. ಆ I P O ಅಥವಾ ಆ ಸ್ಟಾಕ್ ನ ಪ್ರೈಸ್ ನಾವು ಎಕ್ಸಿಟ್ ಆದ್ಮೇಲೆ ಇನ್ನು ಇಪ್ಪತ್ ಮೂವತ್ ಪರ್ಸೆಂಟ್ ಮೇಲೆ ಹೋಗ್ಬಿಡುತ್ತೆ. ಅವಾಗ ಏನ್ ಮಾಡ್ತಾರೆ, next I P O apply ಮಾಡ್ತಾರೆ. ಅವಾಗ ಎಕ್ಸಿಟ್ ಆಗೋದಿಲ್ಲ ಲಿಸ್ಟಿಂಗ್ ಡೇ ದಿನ, ಯಾಕಂದ್ರೆ ಲಾಸ್ಟ್ I P O ಚೆನ್ನಾಗಿ ಪರ್ಫಾರ್ಮ್ ಮಾಡಿರುತ್ತೆ, ಅದೇ ರೀತಿ ಇದು ಹೋಗುತ್ತೇನೋ ಅಂತ ಕಾಯ್ಕೊಂಡು ಕೂತ್ಕೋತಾರೆ. ಅದು ಸ್ವಲ್ಪ ಮೇಲೆ ಹೋಗಿ ಕೆಳಗಡೆ ಬಂದ್ಬಿಡುತ್ತೆ. ಸೊ ಈ ರೀತಿ ಸಾಕಷ್ಟು ಸಲ ಆಗ್ತಾ ಇರುತ್ತೆ. ಯೂಶಲಿ ರಿಟೇಲ್ ಇನ್ವೆಸ್ಟರ್ಸ್ ಮಾಡುವಂತ ತಪ್ಪಿದೆ. ಬಟ್ ನಾವೇನು ಫಿಕ್ಸ್ ಆಗ್ತೀವಿ ಅದನ್ನ ನಾವು ಮಾಡ್ಬೇಕು ಅಷ್ಟೇ. ಅದು ಮೇಲೆ ಹೋಗ್ಲಿ ಕೆಳಗಡೆ ಹೋಗ್ಲಿ ಬೇಜಾರ್ ಮಾಡ್ಕೊಳ್ಳೋ ಅವಶ್ಯಕತೆ ಖಂಡಿತ ಇರೋದಿಲ್ಲ. ಯಾಕಂದ್ರೆ ನಾವ್ ಅಂದ್ಕೊಂಡಂಗೆ ಯಾವತ್ತೂ ಮಾರ್ಕೆಟ್ ಮೂವ್ ಆಗೋದಿಲ್ಲ. ಸೊ ನಾನು ಲಿಸ್ಟಿಂಗ್ ಡೇ ದಿನ ಎಕ್ಸಿಟ್ ಆಗ್ತೀನಿ ಬಂದಷ್ಟು ಲಾಭವನ್ನ ತಗೊಂಡು ಅಂತ ನೀವು ಡಿಸೈಡ್ ಮಾಡಿದೀರಾ ಅಪ್ಲೈ ಮಾಡುವಾಗ್ಲೇ, ಎಕ್ಸಿಟ್ ಆಗ್ಬೇಕು ಅಷ್ಟೇ. ಇಲ್ಲ ಅದೆಷ್ಟಕ್ಕಾದ್ರೂ ಹೋಗ್ಲಿ ನಾನು ಲಿಸ್ಟ್ ಆದ್ಮೇಲೆ ಒಂದ್ ವಾರ ಹೋಲ್ಡ್ ಮಾಡ್ತೀನಿ ಅಂತ ಡಿಸೈಡ್ ಮಾಡಿದೀರಾ, ಒಂದ್ ವಾರ ಹೋಲ್ಡ್ ಮಾಡಿ. ಇಲ್ಲ ನಾನು ಲಿಸ್ಟಿಂಗ್ ಡೇ ದಿನ ನನ್ನ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಫಿಫ್ಟೀನ್ ತೌಸಂಡ್ ಏನಿದೆ ಅದನ್ನ ತಕೊಂಡು ಎಕ್ಸಿಟ್ ಆಗ್ತೀನಿ, ಉಳಿದಿದ್ದನ್ನ ಮಾರ್ಕೆಟ್ ಅಲ್ಲಿ ಬಿಡ್ತೀನಿ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀರಾ, ಸೊ ಅಷ್ಟನ್ನೇ ಮಾಡಿ. ಸೊ ಏನ್ ನೀವು ಪ್ರೀ ಡಿಸೈಡ್ ಮಾಡಿರ್ತೀರಿ ಅದಕ್ಕೆ ಸ್ಟಿಕ್ ಆಗಿ. ಮಾರ್ಕೆಟ್ ಅಲ್ಲಿ ಬೇಸಿಕ್ ಫಾಲೋ ಮಾಡೋದು ತುಂಬಾನೇ ಇಂಪಾರ್ಟೆಂಟ್. ಎಸ್ಪೆಷಲಿ ಟ್ರೇಡರ್ಸ್ ಇದನ್ನ ಪಕ್ಕ ಫಾಲೋ ಮಾಡ್ತಾರೆ. ಯಾರು ಫಾಲೋ ಮಾಡೋದು ಟ್ರೇಡರ್ಸ್ ಅವರು ಪಕ್ಕ ಲಾಸೆ ಅನುಭವಿಸೋದು. ಯಾಕಂದ್ರೆ ಹ್ಯೂಮನ್ ಸೈಕಾಲಜಿ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ. ಎಷ್ಟೇ ಸ್ಟ್ರಾಂಗ್ ಅಂದ್ರೂ ದುಡ್ಡಿನ ವಿಚಾರದಲ್ಲಿ ಕೆಲವು ಸಲ ವೀಕ್ ಆಗ್ಬಿಡ್ತೀವಿ ನಾವು. ಹಾಗಾಗಿ ನಮ್ಮ ಪ್ರೀ ಟಾರ್ಗೆಟ್ಸ್ ಏನಿದೆ ಅದಕ್ಕೆ ಸ್ಟಿಕ್ ಆನ್ ಆಗಿ ಡಿಸಿಷನ್ ತಗೊಳ್ಬೇಕಾಗತ್ತೆ. ಅದರ ನಂತರ ಏನೇ ಬಂದ್ರು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಮುಂದುವರಿಬೇಕು ಅಷ್ಟೇ. ನಾವು ಎಕ್ಸಿಟ್ ಆದ್ಮೇಲೆ ಸ್ಟಾಕ್ ಅಲ್ಲಿ ರ್ಯಾಲಿ ಬರ್ಬೋದು, ಮೂವತ್ ನಲ್ವತ್ತು ಪರ್ಸೆಂಟ್ ಏನ್ ಹಂಡ್ರೆಡ್ ಪರ್ಸೆಂಟ್ ರ್ಯಾಲಿ ಬರ್ಬೋದು. ಸೊ ಓಕೆ, ತೊಂದರೆ ಏನಿಲ್ಲ. ಯಾಕಂದ್ರೆ ಇದ್ರಲ್ಲಿ ಮಿಸ್ ಆದ್ರೆ ಇನ್ನೊಂದ್ ಕಡೆ ಎಲ್ಲೋ ನಾವು ಗಳಿಸಬಹುದು ಮಾರ್ಕೆಟ್ ಅಲ್ಲಿ, ಅದಕ್ಕೇನು ಕೊರತೆ ಇರೋದಿಲ್ಲ. ಸೊ ಪಾಸಿಟಿವ್ ಇರ್ಲಿ ನೆಗೆಟಿವ್ ಇರ್ಲಿ ಸೇಮ್ ಮೈಂಡ್ ಸೆಟ್ ಅಲ್ಲಿ ತಗೊಂಡು ಮುಂದುವರಿಬೇಕು ಅಷ್ಟೇ ಮಾರ್ಕೆಟ್ ಅಲ್ಲಿ. ಸೊ ಆಗ್ಲೇ ನಾವು ಒಂದಷ್ಟು ಗಳಿಸ್ಲಿಕ್ಕೆ ಸಾಧ್ಯ ಆಗೋದು, ಜೊತೆಗೆ ಮಾರ್ಕೆಟ್ ಅಲ್ಲಿ ಜಾಸ್ತಿ ದಿನ ಸರ್ವೈವ್ ಆಗ್ಲಿಕ್ಕೆ ಸಾಧ್ಯ ಆಗೋದು. ಲಾಸ್ ಆದ್ರೆ ಬೇಜಾರ್ ಮಾಡ್ಕೊಂಡು ಕೂತ್ಕೊಳ್ಳೋದ್ರಿಂದ ಲಾಭ ಬರೋದಿಲ್ಲ, ಅಥವಾ ಲಾಭ ಆದ್ರೆ ಖುಷಿಯಾಗಿರೋದ್ರಿಂದ ಲಾಭ ಕಂಟಿನ್ಯೂ ಆಗೋದಿಲ್ಲ. ಸೊ ನಾವೇನಿದೆ ಬೇಸಿಕ್ಸ್ ಫಾಲೋ ಮಾಡಬೇಕು, ಸ್ಟಡಿ ಮಾಡ್ತಾ ಇರ್ಬೇಕು, ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇರ್ಬೇಕು. ಇದ್ರಲ್ಲಿ ಹೋದ್ರೆ ಇನ್ನೊಂದ್ ಕಡೆ ಗಳಿಸ್ತೀನಿ ಅಂತ ಮುಂದುವರಿತಾ ಇರ್ಬೇಕು ಅಷ್ಟೇ. ಸೊ ನೋಡೋಣ ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಯಾವ ರೀತಿ ಬದಲಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತ.
ಅದರ ನಂತರ ಡಿಸಿಷನ್ ತಗೊಳ್ಳೋಣ. ಆಸ್ ಆಫ್ now ನಮ್ಮ ಟಾರ್ಗೆಟ್ ಬ್ಯಾಂಡ್ ಹತ್ರನೇ ಇದೆ. ಸೊ ಹಾಗಾಗಿ ಅಪ್ಡೇಟೆಡ್ ಪ್ರೀಮಿಯಂ ನೋಡ್ಕೊಂಡೆ ನಾವು ಡಿಸಿಷನ್ ತಗೊಳ್ಬೇಕು. ಹಾಗೆ ಟಾರ್ಗೆಟ್ ಬ್ಯಾಂಡ್ ಇಪ್ಪತ್ತೈದು ಪರ್ಸೆಂಟ್ ಹೇಳಿದೆ ಅಂತ ಅದಕ್ಕೆ ಸ್ಟಿಕ್ ಆನ್ ಆಗ್ಬೇಕಾಗಿಲ್ಲ. ಸೊ ನಾನು ಫಾಲೋ ಮಾಡೋ ಅಂತ ಟಾರ್ಗೆಟ್ ಅದು, ನೀವು ಅದನ್ನೇ ಫಾಲೋ ಮಾಡಬೇಕು ಅಂತ ಏನಿಲ್ಲ, ಅಥವಾ ಮಾಡಬಾರ್ದು ಅಂತಾನೂ ಏನಿಲ್ಲ. ಯಾಕಂದ್ರೆ ಇತ್ತೀಚಿನ I P ಒಗಳ ಲಿಸ್ಟಿಂಗ್ ಅನ್ನ ನೋಡಿದಿರಿ, ಕೆಲವೊಂದಂತೂ ನೆಗೆಟಿವ್ ಲಿಸ್ಟಿಂಗ್ ಆಗಿದಾವೆ, ಕೆಲವೊಂದು ಐದತ್ತು ಪರ್ಸೆಂಟ್ ಪಾಸಿಟಿವ್ ಆಗ್ತವೆ, ನೆಕ್ಸ್ಟ್ ನೆಗೆಟಿವ್ ಆಗ್ತವೆ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಇತ್ತೀಚಿನ ಕೆಲವು I P ಒಗಳಲ್ಲಿ ಕಂಡು ಬಂದಿದೆ. ಹಾಗಾಗಿ ನಾವು ಎಚ್ಚರಿಕೆ ಹೆಜ್ಜೆಯನ್ನೇ ಇಡಬೇಕಾಗುತ್ತೆ ಇಂತಹ ಸಮಯದಲ್ಲಿ, ಅಥವಾ ಅವಾಯ್ಡ್ ಮಾಡಿದ್ರು ಕೂಡ ಓಕೆ, ಏನು ತೊಂದರೆ ಇಲ್ಲ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.